C times ನ್ಯೂಸ್ಗೆ ಸ್ವಾಗತ.
ಏನಮ್ಮ ಡಿಮ್ಯಾಂಡ್ಸು?
ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಂಟ್ಯಾಕ್ಟ್ ಮೇಲೆ ಕೆಲಸ ಮಾಡುತ್ತಿರುವ ನರ್ಸಿಂಗ್ ಸಿಬ್ಬಂದಿಯವರ ಸಂಬಳ ಹೆಚ್ಚಳಕ್ಕೆ ಮನವಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಂಟ್ಯಾಕ್ಟ್ ಮೇಲೆ ಕೆಲಸ ಮಾಡುತ್ತಿರುವ ನರ್ಸಿಂಗ್ ಸಿಬ್ಬಂದಿಯವರ ಸಂಬಳ ಹೆಚ್ಚಳ ಮಾಡಬೇಕೆಂದು ಕೋಲಾರ ಸಂಸದರಾದ ಮಲ್ಲೇಶ್ ಬಾಬು ಹಾಗೂ ಶಾಸಕ ಕೊತ್ತೂರು ಮಂಜುನಾಥ್ ರವರಿಗೆ ಮನವಿ ಸಲ್ಲಿಸಿದ ನರ್ಸಿಂಗ್ ಸಿಬ್ಬಂದಿ. ಮೆಡಿಕಲ್ ಕಾಲೇಜುಗಳಲ್ಲಿ ಕೆಲಸ ಮಾಡುತ್ತಿರುವ ನರ್ಸರಿಗೆ ಮೂವತ್ತೈದು ಸಾವಿರ ಸಂಬಳ ನೀಡುತ್ತಿದ್ದಾರೆ. ಆದರೆ ನಾವು ಸುಮಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ನಮಗೆ ಹದಿನೈದು ಸಾವಿರ ಮಾತ್ರ ಕೊಡುತ್ತಿದ್ದು ಜೀವನ ಮಾಡಲು ಕಷ್ಟವಾಗುತ್ತಿದೆ. ನೀವು ಸರ್ಕಾರದ ಜೊತೆ ಮಾತನಾಡಿ ನಮ್ಮ ಸಂಬಳ ಹೆಚ್ಚು ಮಾಡಬೇಕು ಹಾಗೂ ನಮ್ಮ ಕೆಲಸ ಪರ್ಮನೆಂಟ್ ಮಾಡಬೇಕು ಎಂದು ಮಹಿಳಾ ನರ್ಸಿಂಗ್ ಸಿಬ್ಬಂದಿಯವರು ಆಗ್ರಹಿಸಿದರು.
ಇಂದ ಮಾಡ್ತೀವಿ ಮಾಡ್ತೀವಿ
ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳ ಬಗ್ಗೆ ನಾನು ಸದನದಲ್ಲಿ ಧ್ವನಿ ಎತ್ತುತ್ತೇನೆ. ಸಿಎಂ ಹಾಗೂ ಕೋಲಾರ ಉಸ್ತುವಾರಿ ಸಚಿವರ ಜೊತೆ ಸಹ ಮಾತನಾಡಿ ನಿಮ್ಮ ಸಮಸ್ಯೆ ಬಗೆಹರಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಭರವಸೆ ನೀಡಿದರು.
ನಮ್ಗೆ ಯಾವ ಯಾವ ತ್ರೀ ಇಯರ್ಸ್ ಕಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.
ಸಂಸದ ಮಲ್ಲೇಶ್ ಬಾಬು ಸಹ ನರ್ಸರ ಮನವಿ ಆಲಿಸಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು.
ಪ್ರಾಜೆಕ್ಟ್ ನೀವು ಬಿಡೋಂಗಿಲ್ಲ ಅಂತ ಒಂದು ತಿಂಗಳು ಹಾಕಿದ್ರೆ ನಾಲ್ಕು ತಿಂಗಳ ಹೋಲ್ಡ್ ಅಪ್ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಖಾನ್, ನರ್ಸಿಂಗ್ ಸಿಬ್ಬಂದಿಗಳಾದ ವಿಜಯಕಲಾ, ವರಮಹಾಲಕ್ಷ್ಮಿ, ಕಾಂಚನ, ಯಶೋಧ, ವಿಜಯ, ಪಲ್ಲವಿ, ಅಮುಧರಣಿ, ಜ್ಯೋತಿ, ಮೀನಾ ಹಾಗೂ ವರಲಕ್ಷ್ಮಿ ಉಪಸ್ಥಿತರಿದ್ದರು.
ಗ್ರೂಪ್ ಡೌನ್ ನಾನ್ ಕ್ಲಿನಿಕಲ್ಗೆ ಇಪ್ಪತ್ತು ಸಾವಿರ ಇದೆ ಸರ್.
ಅಂತ ನಾವು ಕೇಳ್ಕೊಂತಾ ಇದೀವಿ ನಿಮ್ಮ ಹತ್ರ ಸರ್.
ಅವ್ರು ಕೊಟ್ಟಿದ್ದಾರೆ ಸರ್. ನಾವು ನಾವ್ ಹೆಂಗ್ ಸರ್ ಜೀವನ ನಡೆಸೋದು?
ಇಲ್ಲ
ಎಲ್ಲಾನು ಎಲ್ಲಾ ರೇಟೇ ಮಾಡಿದ್ದಾರೆ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಿ ಈ ಸಲ ನಾವು ಸೆಷನ್ ಮಾತು ನಿಮ್ದು ಆಗೋಯ್ತಲ್ಲ.
ಸರ್, ನಮ್ಗಿಂತ ನಮ್ಗಿಂತ ಒಂದು ಮುಂದೆ ವರ್ಷ ಸರ್.
ನಮ್ದು ಇಲ್ಲ ಇಲ್ಲ ಇಲ್ಲ, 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 ಆಗ್ಲೇ ಮೇ ಮಾರ್ಚ್ ಟೆಂತ್ ಇಂದ.
ಎಂಟು ವರ್ಷದಿಂದ ಕಾಲ್ ಫಾರಂ ಮಾಡಿಲ್ಲ ಸರ್. ಏಟ್ ಬಾರ್ ಆಗ್ತಾ ಇದೆ ಸರ್.
ಟೂ ತೌಸಂಡ್ ಸೆವೆಂಟೀನಲ್ಲಿ ಕಾಲ್ ಫಾರ್ ಮಾಡಿದ್ದು ಸರ್ ರೆಗ್ಯುಲರ್ ಪೋಸ್ಟು.
ಇಲ್ಲಮ್ಮ, ಈ ಸಲ ನಾವು ಅಸೆಂಬ್ಲಿನಲ್ಲಿ ಇದನ್ನ ಮಾತಾಡ್ತೀವಿ.
ಸರ್, ಮತ್ತೆ ಇನ್ನೊಂದು ಏನಂದ್ರೆ ಸರ್, ತಮ್ಮ ಗಮನಕ್ಕೆ ಬರೋದು, ಡಾಕ್ಟರ್ಸ್ ಇದೇ ಥರ ಕಾಂಟ್ರಾಕ್ಟ್ನಲ್ಲಿ ಕೆಲಸ ಮಾಡ್ತಿದ್ರು ಸರ್. ಅವ್ರಿಗೆ ಒಂದು ವರ್ಷಕ್ಕೆ ಎರಡು ಮೂರು ಪರ್ಸೆಂಟ್ ಹಂಗೆ ಕೃಪಾಂಕ ಕೊಟ್ಬಿಟ್ಟು ಪರ್ಮನೆಂಟ್ ಮಾಡಿದ್ರು ಸರ್ ಒಂದೂವರೆ ಸಾವಿರ ಜನಕ್ಕೆ. ನಾವು ಥ್ರೂ ಔಟ್ ಕರ್ನಾಟಕ ಏಳುವರೆ ಸಾವಿರ ಜನ ಸ್ಟಾಫ್ ನರ್ಸಸ್ ಇದೀವಿ ಸರ್. ಹಂತ ಹಂತವಾಗಿ ನಮ್ಮನ್ನ ಒಂದೇ ಸತ ಮಾಡ್ಕೊಳ್ಳಿ ಅಂತ ಇಲ್ಲ, ನಮ್ಗೆ ಏಜ್ ಆಗ್ತಾ ಇದೆ, ನಮಗೆಲ್ಲ ಆಗ್ತದೆ, ಹಂತ ಹಂತವಾಗಿ ಇದು ಮಾಡಲಿ ಅಂತ ಕೇಳಿ.
ಏಜ್ ಆಗಿದೆ ಸರ್. ಅವ್ರು ನಾವು ಬೇರೆ ಕೆಲ್ಸಕ್ಕೂ ಹೋಗಕ್ ಆಗಲ್ಲ ಸರ್.
ಟೂ ತೌಸಂಡ್ ಸೆವೆಂಟೀನಲ್ಲಿ ಕಾಲ್ ಫಾರ್ ಮಾಡಿದ್ರೆ ಏಯ್ಟ್ ಇಯರ್ಸ್ ಆಯಿತು ಸರ್, ಕಾಲ್ ಫಾರ್ ಇಲ್ಲ ಸರ್ ಯಾವುದು.
ಇಲ್ಲ, ಈ ಸಲ ಅಸೆಂಬ್ಲಿನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀವಿ, ಖಂಡಿತವಾಗ್ಲೂ ಮಾತಾಡ್ತೀವಿ, ನಿಮ್ಮ ಪರವಾಗಿ ಮಾತಾಡ್ತೀವಿ.
ಸರ್, ಇದಕ್ಕಿಂತ ನಮ್ಮ ಮುಂಚೆ ಬ್ಯಾಚ್ ಒಂದಿತ್ತು ಸರ್, ಆರ್ ಸಿ ಎಚ್ ಅಂತ ಅಂದ್ಬಿಟ್ಟು. ರಮೇಶ್ ಕುಮಾರ್ ಸರ್ ಇದೇ ಥರ ಎಮ್ ಎಲ್ ಎ ಆದಾಗೆ ಅವ್ರು ಅನುಕೂಲ ಮಾಡಿ ಅವ್ರ ಬ್ಯಾಚಿಗೆ ಮಾಡಿಕೊಟ್ರು ಸರ್.
ಅವ್ರದ್ದು ಪರ್ಮನೆಂಟ್ ಮಾಡಿದ್ದಾರೆ ಸರ್.
ದಯವಿಟ್ಟು ನಿಮ್ಮ ಕೈನಲ್ಲಿ
ಅವರು ಮಿನಿಸ್ಟರ್ ಆದಾಗ ಅಲ್ಲ, ಅವ್ರು ಮಿನಿಸ್ಟರ್ ಆದಾಗ.
ಅವ್ರದ್ದು ಆಗಿದೆ ಸರ್, ಅವ್ರದ್ದು ಆಗಿದೆ.
ಮಿನಿಸ್ಟರ್ ಆದಾಗ ಅವ್ರು ಪರ್ಮನೆಂಟ್ ಮಾಡಿಕೊಟ್ರು ಫೋರ್ ಇಯರ್ಸ್ ಬ್ಯಾಕ್.
ಅಟ್ಲೀಸ್ಟ್ ನಿಮ್ಮ ಪರವಾಗಿ ನಮ್ಮ ಪರವಾಗಿ ನಾವು ಯಾವಾಗಲೂ ನೆನ್ಸ್ಕೊಂತೀವಿ ಸರ್.
ದಯವಿಟ್ಟು ನೀವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ಇಲ್ಲ, ಖಂಡಿತ ನಾವು ಈ ಸಲ ಅಸೆಂಬ್ಲಿನಲ್ಲಿ ಸಿ ಎಂ ಹತ್ರ ಇದನ್ನ ತಂದು ನಾವು ಮಾತಾಡ್ತೀವಿ, ಗ್ಯಾರಂಟಿ ಮಾತಾಡ್ತೀವಿ.
ಟ್ವೆಂಟಿ ಫೋರ್ತಿಂದ ನಮ್ಮದು ಸ್ಟ್ರೈಕ್, ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್ ಫ್ರೀಡಮ್
ಸ್ಟ್ರೈಕ್ ಮಾಡ್ತೀವಿ ಸರ್ ನಾವು. ನಮ್ಮ ಸ್ಟ್ರೈಕಿಗೆ ಒಂದು
ಇಲ್ಲ, ಯಾವತ್ತು ಹೋರಾಟಗಳಿದ್ರೆ ಮಾತ್ರನೇ ನಾವೇನಾದ್ರೂ ಜಯಿಸಕ್ಕಾಗೋದು.
ಪಾರ್ಕಲ್ಲಿ.
ಹೋರಾಟ ಇಲ್ಲ ಅಂದ್ರೆ ಜಯಿಸಕ್ಕಾಗೋದಿಲ್ಲ.
ಹೌದು ಸರ್. ಸರ್, ನಿಮ್ಮ ಕೈನಲ್ಲಿ ಆಗುತ್ತೆ ಸರ್, ನಮಗೆ ಅದು ತುಂಬ ಕಾನ್ಫಿಡೆನ್ಸ್ ಇದೆ.
ನಿಮ್ಮ ಹೋರ ಇಲ್ಲ, ನಿಮ್ಮ ಹೋರಾಟ ನೀವು ಮಾಡಿ. ಖಂಡಿತವಾಗ್ಲೂ ನಾನು ಸಿ ಎಂ ಹತ್ರ ಮಾತಾಡ್ತೀನಿ, ಸುರೇಶ್ ಅಣ್ಣ ಹತ್ರನೂ ಮಾತಾಡ್ತೀನಿ, ಎಂ ಪಿ ಅವ್ರ ಕೈಲಿ ನೀವು ಇದ್ರ ಮೇಲೆ ಒಂದು ಪತ್ರ ಬರೀರಿ, ಸಿ ಎಮ್ಗೂ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೂ ಒಂದು ಪತ್ರ ಬರೀರಿ.
ಎಷ್ಟು ಎರಡು ಮೂರು ಸತಿ ಎಫ್ ಡಿ ಎಫ್ ಡಿ ಡಿಪಾರ್ಟ್ಮೆಂಟ್ಗೆ ಹೋಗೋದು ಮೂರು ನಾಲ್ಕು ಸತಿ ವಾಪಸ್ ಬಂದಿದೆ ಸರ್.
ಎಫ್ ಡಿ ಡಿಪಾರ್ಟ್ಮೆಂಟ್ ಒಪ್ಕೋಬೇಕು ಅವರು.
ಕೇಳಿದಾಗೆಲ್ಲ, ಹೋದಾಗೆಲ್ಲ.
ಅಣ್ಣ, ನೀವು ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ ಏನಾದರೂ ಹೌದು ಹೌದು ಹೌದು
Sir, sixty per sixty percent central government, forty percent state government ಆಗಿ ಕೊಡಬೇಕು ಸರ್. ಸ್ಟೇಟ್ ಗೌರ್ಮೆಂಟಿಂದ ನಮಗೆ ಆಗ್ತಾನೆ ಇಲ್ಲ ಸರ್. ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳ್ತಾರೆ. ಇವಾಗ ನಮ್ಗೆ ಸ್ಯಾಲ್ರಿ ಆಗಿ ಎರಡು ತಿಂಗಳಾಯ್ತು ಸರ್.
ನಾವು ಎರಡು ತಿಂಗಳಿಂದ ಮಕ್ಕಳಿಗೆ
ಸ್ಯಾಲ್ರೀಸೇ
ಅಲ್ಲಲ್ಲ, ಇವಾಗ ಇದು ನಮ್ಮ ನನ್ನ ಪ್ರಕಾರ ಎಲ್ಲ ರಾಜ್ಯ ಸರ್ಕಾರದ ಒಂದು ಎಡವಟ್ಟಿದು.
ಏನು ಸರ್, ಎಕ್ಸಾಮ್ಸ್ ಬೇರೆ, ಹಾಲ್ ಟಿಕೆಟ್ ಕೊಡಲ್ಲ, ಫೀಸ್ಗಳು ಕಟ್ಟಬೇಕು, ಏನೇನು.
ಅಲ್ಲ ಅಲ್ಲ, ನಿಮಗೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ಫಂಡ್ಸ್ ಬರೋದು ಬರ್ತಾ ಇದೆ.
ಬರ್ತಾ ಇದೆ sir.
ಅದೇ ಅಷ್ಟೇ sir, salary
Problem is happening with state government.
State government
So ನೀವು ಏನಾದರೂ ಇದ್ದರೆ ನೀವು ಸ್ಟೇಟ್ ಗೌರ್ಮೆಂಟ್ ನಾವು ಬೇಕಾದರೆ ಬರೀತೀವಿ ಪತ್ರ. ನಾನೇನು ನಿಮ್ಮ ಮೇಲೆ ದೋಷ ಮಾಡ್ತಾ ಇಲ್ಲ.
ಇಲ್ಲ, ನಾನು ಅದಕ್ಕೆ ಮೊದಲೇ ಹೇಳ್ಬಿಟ್ಟು ನನಗೆಲ್ಲ ಮಾಹಿತಿ ಇದೆ ಇದು, ಅದಕ್ಕೆ ನೀವು ಪತ್ರ ಬರ್ದ್ಬಿಡಿ ಅಣ್ಣ ಅಂತ
ಸ್ಟೇಟ್ ಗೌರ್ಮೆಂಟ್ ಅಂತ ಇಲ್ಲ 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 ಇಲ್ಲ
ಸರ್ ಬಂದಾಗೆಲ್ಲ ನಾವು ಕೊಟ್ಟಿದ್ದೀವಿ ಸರ್ ಲೆಟರ್ಗಳು.
ಹೇಳಿದ್ದು. ಹಾಂ, ನೀವು
ಅಲ್ಲ, ನಮ್ಮದು ನಮ್ಮ ನಮ್ಮದೇನು ಪ್ರಾಬ್ಲಮ್ ಆಗಲ್ಲ. ನಮ್ದು ಅಲ್ಲಿಂದ ಡೈರೆಕ್ಟಾಗಿ ಬಂದ್ಬಿಡುತ್ತೆ ಸೆಂಟ್ರಲ್ ಗೌರ್ಮೆಂಟ್. ಬೇಕಾದರೆ ನಾನು ಸೆಷನ್ಸಲ್ಲಿ ಬೇಕಾ ನಿಮ್ಮ ನಿಮ್ಮ ಪರವಾಗಿ ಇನ್ನೂ ಒಂದು ಹೇಳ್ತೀನಿ. ಬಟ್ ಇದ್ರ ಡೀಟೇಲ್ಸ್ ಎಲ್ಲ ಕೊಟ್ಟೆ. Not only not only from your state, not ಬೇರೆ ಬೇರೆ
sir, ಅದು sir, ನಮಗೆ permanent ಆಗಬೇಕು ಅಂತ ಕೇಂದ್ರ ಸರ್ಕಾರದವರೇ ಮಾಡಬೇಕು ಅಂತ ಹೇಳ್ತಾರೆ ಸರ್.
ಕೇಂದ್ರ ಇವಾಗ ನಾವು ಹೋಗಿ ಮೀಟಿಂಗ್ ಪ್ರತಿ ತಿಂಗಳು ನಾವು ದಿನೇಶ್
ಮಾಡಬೇಕು ಅಂತ ಹೇಳ್ತಾರೆ ಸರ್ ಸ್ಟೇಟ್ ಗೌರ್ಮೆಂಟ್ನವರು.
ಅಲ್ಲ, ನಿಮ್ಮದು ಬೇರೆ ಸ್ಟೇಟ್ದು ಏನೇನಾಗಿದೆಯೋ ಅದು.
ಗುಂಡೂರಾವ್ ಸರ್ ಹತ್ರ ಹೋದಾಗೆ ಇದು ಸ್ಟೇಟ್ನಲ್ಲಿ ಆಗೋದಲ್ಲಮ್ಮ, ಸೆಂಟ್ರಲ್ ಲೆವೆಲ್
ಆಗಿದೆ ಸರ್.
ಅಲ್ಲಲ್ಲ, ಅದೇ ಅದೇ ಅದಕ್ಕೆ ನಾನು ಕೇಳ್ತಾ ಇರೋದು.
ಆಗಬೇಕಾಗಿರೋದು ಅಂತಾನೆ ಹೇಳ್ತಾರೆ ಸರ್.
ನಿಮ್ಮ ಬೇರೆ ಸ್ಟೇಟ್ಸಲ್ಲೂ ಹಿಂಗೆ ಇದೆಯಾ, ಏನು ಕತೆ, ನಾನು ಸ್ವಲ್ಪ ಮಾಹಿತಿ ನನ್ಗೆ ಕೊಡಿ.
ಸರ್, ಕೆಲವೊಂದು ಸ್ಟೇಟಲ್ಲಿ ಸರ್
ಸರ್, ಮೂರ್ನಾಲ್ಕು ಸ್ಟೇಟ್ನಲ್ಲಿ ತೆಲಂಗಾಣ, ಮಣಿ
ನಾನು ನೀವು
ಬೆಂಗಳೂರಲ್ಲಿ ಮಾಡಿದ್ದಾರೆ
ಮೆಡಿಕಲ್
ಡಿಸ್ಟಿಕ್ ಡಿಸ್ಟಿಕ್
ಸರ್. ನಮಗೆ ತರ್ಟಿ ಸಿಕ್ಸ್ ಕೊಟ್ಟಿದ್ದಾರೆ
ಸರ್, ನಮ್ಮಂಗೆ ಮೆಡಿಕಲ್
ಮಿನಿಸ್ಟರ್ಗೆ, ಚೀಫ್ ಮಿನಿಸ್ಟರ್ಗೆ
ಸರ್, ನಮಗೆ ಕೊಟ್ಟಿಲ್ಲ
ಕಾಲೇಜಸಲ್ಲೂ
ನನಗೆಲ್ಲ ಮಾಹಿತಿ
ಸರ್.
ತಗೊಂಡಿರೋದು.
ಇದೆ, ಟೋಟಲ್ ಮಾಹಿತಿ ನನ್ನ ಹತ್ರ ಇದೆ. ಇವರು ವಿತ್ ನಂಬರ್ಗಳು ಸಮೇತ ಇದೆ ನನ್ನ ಹತ್ರ, ಎಲ್ಲ ಮಾಹಿತಿ ನನ್ನ ಹತ್ರ ಇದೆ. ನೀವು ಒಂದು ಲೆಟರ್ ಬರ್ದ್ಬಿಡಿ ಸಿ ಎಮ್ಗೂ ಡಿಸ್ಟಿಕ್ ಮಿನಿಸ್ಟರ್ಗೆ. ನಾನು ಈ ಸಲ ಅಸೆಂಬ್ಲಿನಲ್ಲಿ ಮಾತಾಡ್ತೀನಿ.
ಮೆಡಿಕಲ್ ಕಾಲೇಜಲ್ಲಿ ತಗೊಂಡಿದಾರಲ್ಲ ಸರ್, ನಮ್ಮಂಗೆ ಅವರು ಜಾಯ್ನ್ ಆಗಿರೋದು. ಅವ್ರಿಗೆ thirty six point eight hundred ಕೊಡ್ತಾ ಇದ್ದಾರೆ, ನಮಗೆ ಬರೀ
ಇದ್ರದ್ದೆಲ್ಲ ಮಧ್ಯೆ ಸರ್ ಇನ್ನೊಂದು ಏನಂತಂದ್ರೆ ನಾವು ಕಾಂಟ್ರಾಕ್ಟ್
ರೆಗ್ಯುಲರ್ಗಿಂತ
ಹದಿನೈದು ಸಾವಿರ ಕೊಡ್ತಾ ಇದ್ದಾರೆ ಸರ್.
ಕೆಲಸ ಮಾಡ್ತಾ ಇದೀವಿ ಅಂತಂದ್ಬಿಟ್ಟು ರೆಗ್ಯುಲರ್ ತಾರತಮ್ಯ ಬೇರೆ ತುಂಬಾ ಡಿಸ್ಕ್ರಿಮಿನೇಷನ್ ಆಗಿ ಮಾಡ್ತಾರೆ ಸರ್.
ನನ್ನ ಸರ್ವಿಸ್ ಅಂತೂ ಹದಿನೆಂಟನೇ ವರ್ಷ ಸರ್ ಇದು.
ಇವಾಗ ಒಂದು ನಾಲ್ಕು ತಿಂಗಳಿಂದ ಆ ಥರ ಇಲ್ಲ. ಈ ಥರ ಎಲ್ಲ ನಾವು ಶೋಷಣೆಗೆ ಒಳಗಾಗಿದ್ದೀವಿ ಸರ್. ಎಲ್ಲ ಸ್ಟಾಫ್ಸ್ನ ಕೇಳಿ ಸರ್ ಪ್ರತಿಯೊಬ್ಬರು.
ಸರ್, ನಮ್ಗೆ ಏಯ್ಟ್ ಅವರ್ಸ್ ಅಂತ
ನಿಮ್ಮ ಖಂಡಿತವಾಗಿ ಈ ಸಲ ಅಸೆಂಬ್ಲಿಯಲ್ಲಿ ಮಾತಾಡ್ತೀನಿ.
ಅವ್ರಿಗಿಂತ ಜಾಸ್ತಿನೇ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹೇಳ್ತಾರೆ. ಏಯ್ಟ್ ಅವರ್ಸ್ ಯಾವತ್ತೂ ಮಾಡಿಸ್ಕೊಂಡಿದ್ದಿಲ್ಲ ಸರ್ ಡ್ಯೂಟಿ. ನಾವು ಹೇಳ್ಬಿಟ್ರೆ, ಆರ್ಡರ್ ಹಾಕ್ಬಿಟ್ರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಬೇಕಂದ್ರೂ ಮಾಡ್ತಾ ಇದೀವಿ.
ಸರ್, ರೆಗ್ಯುಲರ್ಸ್ಗಿಂತ ನಾವೇ ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ ಸರ್.
ಅವ್ರಿಗೇನು ಸರ್, ತಿಂಗಳಾಯ್ತು ಅಂದ್ರೆ ಸ್ಯಾಲ್ರಿ ಬರುತ್ತಾ ಅಂತ ಒಂದು ಧೈರ್ಯ ಇರುತ್ತೆ ಸರ್.
ಈಗ ನಮ್ಗೆ ಟೂ ಮಂತ್ಸಿಂದ ಸ್ಯಾಲ್ರಿ ಇಲ್ಲ ಸರ್.
ಅವರಿಗೆಲ್ಲ ಸೆವೆಂತ್ ಪೇ, ಏಯ್ತ್ ಪೇ ಎಲ್ಲ ಮಾಡ್ತಿದ್ದಾರೆ ಸರ್. ನಮ್ಮ ಅಟ್ಲೀಸ್ಟ್ ಸ್ಯಾಲ್ರಿ ಕೂಡ ನಮಗೆ.
ಹದಿನೈದು ಸಾವಿರಕ್ಕೆ ದುಡಿತಾ ಇದೀವಿ ಸರ್. ಹದಿನೆಂಟು ವರ್ಷ ಆಯಿತು ಸರ್.
ನಾನು ಹದಿನೆಂಟು ವರ್ಷ ಸರ್ ಸರ್ವಿಸ್ ಇವತ್ತಿಗೆ.
ಇಲ್ಲಮ್ಮ, ಎಲ್ಲ ಮಾಹಿತಿ ಇದೆ, ನೀವು ಬಿಡಿ. ನಾವು ಈ ಸಲ ಅಸೆಂಬ್ಲಿ ಮಾತಾಡ್ತೀವಿ. ಎಂ ಪಿ ಸಾಹೇಬ್ರು, ಸಿ ಎಮ್ಗೂ, ಆಮೇಲೆ ಡಿಸ್ಟಿಕ್ ಮಿನಿಸ್ಟರ್ ನೀವು ಒಂದು ಕಾಗದ ಬರೀ, ಹೆಲ್ತ್ ಮಿನಿಸ್ಟರ್ಗೆ ಮೂರು ಜನಕ್ಕೂ ಬರ್ದ್ಬಿಡೋಣ.
ನಾವು ಒಂದು ಬರಿತೀವಿ. ಹಾಂ, ಬೇಕಾದ್ರೆ ಈ ಪರ್ಮನೆಂಟ್ ನೀವು ಏನು ನಮ್ಗೆ ಮ್ಯಾಟರ್ ಡೀಟೇಲ್ ಕೊಡ್ತೀರೋ ಅದನ್ನು ನಾವು ಇದು ಮಾಡ್ತೀವಿ.
ಮೂರು ಮೂರು ಜನ ಆ ಮ್ಯಾಟ್ರ್ ಕೊಡಿ. ಇವ್ರು ಪಾರ್ಲಿಮೆಂಟಲ್ಲಿ ಮಾತಾಡಲಿ. ನಾವು ಇವ್ರು ಪಾರ್ಲಿಮೆಂಟಲ್ಲಿ ಮಾತಾಡ್ತಾ ನಾನು ಇಲ್ಲಿ ಮಾತಾಡ್ತೀನಿ.
ಬೇಕಾದ್ರೆ ನಡ್ಡಾ ನಡ್ಡಾ ಸಾಹೇಬ್ರಿಗೂ ಬೇಕಾದರೆ ಒಂದು ಇದು ಕೊಡ್ತೀವಿ, ಬೇಕಾದ್ರೆ ಹೆಲ್ತ್ ಮಿನಿಸ್ಟರ್ ಅವರೇ ಅಲ್ಲ.
Okay ಆಯ್ತು, thank you.
Thank you sir. Thank you.
ಏನಕ್ಕಾಗಿ ಅರ್ಜಿ ಹೇಳಿ ಬಿಡಿ, ಹೇಳಿ, ಎರಡು ಮಾತು ಮಾತಾಡಿ.
ಮಾತಾಡಿ ಮೇಡಮ್, ತೆಗೆದ್ಬಿಡಿ, ತೆಗೆದ್ಬಿಟ್ಟು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಎಮ್ ಎಲ್ ಎ ಮತ್ತು ಎಂ ಪಿ ಸರ್ನ ನೋಡೋಕೆ ಬಂದಿದ್ದೀವಿ ಇಲ್ಲಿ ನಗರಸಭೆಗೆ.
ನಮಸ್ಕಾರ.
ಸರ್ ಇಲ್ಲೇ ಸಿಕ್ಕಿರೋ ಕಾರಣ ಅವ್ರ ಆಫೀಸ್ಗೆ ಹೋಗ್ಲಾರ್ದೆ ಇಲ್ಲೇ ನಾವು ಭೇಟಿಯಾಗೋ ಪರಿಸ್ಥಿತಿ ಬಂತು. ಸುಮಾರು ನಾವು ನಾವೆಲ್ಲ N R N R N H ಎಮ್ನಲ್ಲಿ ನಾವು ಸುಮಾರು ಸ್ಟಾ ನರ್ಸಿಂಗ್ ಆಫೀಸರ್ಸ್ ಆಗಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮಗೆ ಯಾವ ಥರದ್ದು ಸೇವಾ ಭದ್ರತೆಯೂ ಇಲ್ಲ, ಸಮಾನ ಕೆಲಸಕ್ಕೆ ಸಮಾನ ವೇತನವೂ ಇಲ್ಲದೇ ನಾವು ಇವತ್ತಿನ ದಿನದಲ್ಲಿ ಈ ಪರಿಸ್ಥಿತಿನಲ್ಲಿ ನಿಂತ್ಕೊಂಡಿದ್ದೀವಿ. ನಾವು ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಹೋರಾ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ ಎಲ್ಲ ನರ್ಸಿಂಗ್ ಆಫೀಸರ್ಸ್ ಸೇರಿ. ಕಾರಣ ಇಷ್ಟೇ, ನಮ್ಗೆ ಯಾವುದೇ ಥರದ ಸೇವಾ ಭದ್ರತೆ ಇಲ್ಲ, ನಮ್ಗೆ ಯಾವುದೇ ಥರದ್ದು ಸ್ಯಾಲ್ರಿ ಅಂತ ಏನು ಕೊಡ್ತಾರೆ ಹದಿನೈದು ಸಾವಿರ ಇಂದ ಇದು ಇಪ್ಪತ್ತು ಸಾವಿರ ಅಷ್ಟೇ, ಬೇರೆ ಯಾವ ಥರದ್ದು ನಮಗೆ ಅನುಕೂಲ ಅಂತ ಸರ್ಕಾರದಿಂದ ಇಲ್ಲ. ದಯವಿಟ್ಟು ನಮ್ಮ ಎಮ್ ಎಲ್ ಎ ಸರ್ ಮತ್ತು ಎಂ ಪಿ ಸರ್ಗೆ ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಇದೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಎಲ್ಲ ನಮ್ಮ ಇಲಾಖೆಯಿಂದ ಮತ್ತು ಎಲ್ಲ ಥರದ್ದು ಇಲಾಖೆಯಲ್ಲಿ ಎಲ್ಲೆಲ್ಲಿ ಕೊಟ್ಟಿದ್ದೀವಿ, ಎಲ್ಲರೂ ನಮಗೆ ಬೆಂಬಲವನ್ನು ಕೊಡಬೇಕು ಮತ್ತು ನಮ್ಗೆ ಯಾವುದೇ ಥರದ ತೊಂದರೆನೂ ಆಗಬಾರ್ದು. ಎಲ್ಲರದ್ದು ಸಪೋರ್ಟ್ ಸಿಗುತ್ತೆ ಅಂತ ಭರವಸೆನಲ್ಲಿ ನಾವು ಇಲ್ಲಿವರೆಗೂ ಹೆಣ್ಮಕ್ಳು ಬೀದಿಗೆ ಇಳಿದಿದ್ದೀವಿ. ಮುಂದೆನೂ ನಮ್ಮ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟ ನಡೆಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹಕಾರ ಇರಲಿ. ನಾವು ಕೇಳ್ಕೊಳೋದು ಇಷ್ಟೇ, ದಯವಿಟ್ಟು ಎಲ್ಲರೂ ನಿಮ್ಮ ಮನೆ ಹೆಣ್ಮಕ್ಳು ಅಂತ ಭಾವಿಸಿ ಸರ್ಕಾರದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಸೆಷನಲ್ಲಿ ನಾವು ಕೊತ್ತೂರು ಮಂಜುನಾಥ್ ಸರ್ ಆಗಲಿ, ಮನ್ ಮಲ್ಲೇಶ್ ಬಾಬು ಸರ್ ಅವರಾಗಲಿ ನಮ್ಗೆ ಅನುಕೂಲ ಮಾಡ್ತಾರೆ ಅಂತಂದ್ಬಿಟ್ಟು ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ದಯವಿಟ್ಟು ನಿಮ್ಮ ಮನೆ ಮ ಹೆಣ್ಮಕ್ಳು ಅಂದ್ಕೊಂಡು ದಯವಿಟ್ಟು ಸಹಾಯ ಮಾಡಿ ಸಹಕರಿಸಿ. ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Thank you.